ಧರ್ಮಸ್ಥಳ ಗ್ರಾಮದಲ್ಲಿ ಬೇಕಾದಷ್ಟು ಅನಾಥ ಶವಗಳು ಸಿಕ್ಕಿದ್ದಾವೆ, ಅವರಾಗೇ ಬಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಯು ಡಿ ಆರ್ ದಾಖಲೆಗಳಾಗಿ ನಾವು ಹೂತು ಹಾಕಿದ್ದೇವೆ ಅನ್ನುವಂಥ ಎಲ್ಲ ದಾಖಲೆಗಳು ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಸಿಗಲಿಕ್ಕಿದೆ. ಬಟ್ ಹೋರಾಟಗಾರರಾದಂಥ ಗಿರೀಶ್ ಮಟ್ಟಣ್ಣನವರು ಹೇಳ್ತಾ ಇರುವಂಥ ಆರೋಪದಲ್ಲಿ ಇದೀಗ ಎಸ್ ಐ ಟಿ ತನ್ನ ತನಿಖೆಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಬುಲಾವ್ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಸದ್ಯ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಪಿ ಡಿ ಒ ಮತ್ತು ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಪಂಚಾಯತ್ ಸಿಬ್ಬಂದಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಬುಲಾವ್ ಹೋಗಿದೆ ಎಸ್ ಐ ಟಿ ಅಧಿಕಾರಿಗಳ ಕಡೆಯಿಂದ. ಪಂಚಾಯತ್ನಿಂದ ಫೋರ್ಜರಿ ದಾಖಲೆ ರಿಲೀಸ್ ಮಾಡಿರುವಂತಹ ಆರೋಪ ಬರ್ತಾ ಇದೆ. ಈ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ ಮಾಡ್ತಾ ಇರುವಂತಹ ಎಸ್ ಐ ಟಿ ಅಧಿಕಾರಿಗಳು ಇತರೆ ದಾಖಲೆಗಳ ಬಗ್ಗೆಯೂ ಕೂಡ ಮಾಹಿತಿ ಪಡೆಯಲಿದ್ದಾರೆ ಎಸ್ ಐ ಟಿ. ಗಿರೀಶ್ ಮಟ್ಟಣ್ಣನವರು ಒಂದು ಆರೋಪವನ್ನು ಮಾಡ್ತಾರೆ, ನಿನ್ನೆ ಮಾಧ್ಯಮಗಳ ಮುಂದೆಯೂ ಕೂಡ ತೋರಿಸ್ತಾರೆ. ಈ ಯು ಡಿ ಆರ್ ಆಗಿರುವಂಥದ್ದು, ಹೆಣವನ್ನು ಹೂತು ಹಾಕಿರುವಂಥದ್ದು ಎಲ್ಲವೂ ಕೂಡ ಫೇಕ್ ದಾಖಲೆಗಳು ಗ್ರಾಮ ಪಂಚಾಯಿತಿಯಲ್ಲಿ ದಾಖಲಾಗಿದ್ದಾವೆ ಅನ್ನುವಂಥ ಬಹುದೊಡ್ಡ ಆರೋಪವನ್ನ ವಿತ್ ರೆಕಾರ್ಡ್ ಹೈಲೈಟ್ರಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಇರುವಂತಹ ಏನು ಹೇಳಿಕೆ ಅಥವಾ ದಾಖಲೆ ಏನಿದ್ದಾವೆ ಅದು ಮತ್ತು ಪಂಚಾಯಿತಿಯಲ್ಲಿ ಅವೈಲಬಲ್ ಇರುವಂಥದ್ದು ಯಾವುದರಲ್ಲೂ ಕೂಡ ಸಾಮ್ಯತೆ ಇಲ್ಲ. ಒಂದೇ ಡೇಟಲ್ಲೇ ಎರಡೆರಡು ಮೂರು ಮೂರು, ಸಮ್ ಕನ್ಫ್ಯೂಷನ್ is there, ಯಾವುದು ಸರಿಯಾಗಿ ಇಲ್ಲ ದಾಖಲೆಗಳು ಅನ್ನುವಂಥ ಆರೋಪವನ್ನ ಈ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಮಾಡ್ತಾರೆ. ಇದನ್ನ ಎಸ್ ಐ ಟಿ ಅಧಿಕಾರಿಗಳಿಗೂ ಕೊಟ್ಟಿದ್ದೇನೆ, ಗಮನಕ್ಕೆ ತಂದಿದ್ದೇನೆ ಅನ್ನುವಂಥ ವಿಚಾರವನ್ನು ಕೂಡ ಮಟ್ಟಣ್ಣನವರವರು ಹೇಳ್ತಾರೆ. ಹೀಗಾಗಿ ಎಸ್ ಐ ಟಿ ಈ ಒಂದು ವಿಚಾರವನ್ನ ಎರಡರಲ್ಲೂ ಸಾಮ್ಯತೆ ಇದೆಯಾ, ಇವರು ಹೇಳ್ತಾ ಇರುವಂಥ ಮಾಡ್ತಾ ಇರುವಂಥ ಆರೋಪದಲ್ಲಿ ಏನಾದರೂ ಹುರುಳಿದೆಯಾ, ಯಾವುದು ಸತ್ಯ ಯಾವುದಲ್ಲ ಅನ್ನುವಂಥ ಎಲ್ಲ ವಿಚಾರಗಳನ್ನು ನೋಡೋದಕ್ಕೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಬುಲಾವ್ ಹೋಗಿದೆ. ಧರ್ಮಸ್ಥಳ ಪಂಚಾಯತ್ನಿಂದ ಫೋರ್ಜರಿ ದಾಖಲೆ ಬಿಡುಗಡೆ ಮಾಡಲಾಗಿದೆಯಾ? ಫೋರ್ಜರಿ ದಾಖಲೆ ಬಿಡುಗಡೆ ಬಗ್ಗೆ ಆರೋಪವನ್ನು ಮಾಡಿದ್ರು ಗಿರೀಶ್ ಮಟ್ಟಣ್ಣನವರ್. ಆರೋಪಿಸಿ ದಾಖಲೆ ಬಿಡುಗಡೆ ಮಾಡಿದ್ರು ಮಟ್ಟಣ್ಣನವರ್. ಎಸ್ ಐ ಟಿಗೆ ದಾಖಲೆ ಸಲ್ಲಿಸಿರುವುದಾಗಿ ಕೂಡ ಹೇಳಿದ್ರು ಗಿರೀಶ್ ಮಟ್ಟಣ್ಣನವರ್. ಈ ದಾಖಲೆ ಜೊತೆಗೆ ಪಂಚಾಯತ್ ದಾಖಲೆ ಸಾಮ್ಯತೆ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕಾಗಿದೆ. ಫೋರ್ಜರಿ ದಾಖಲೆ ಬಿಡುಗಡೆ ಮಾಡಿದ್ದಾರ ಧರ್ಮಸ್ಥಳ ಪಂಚಾಯಿತಿಯಿಂದ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ, ಗಿರೀಶ್ ಮಟ್ಟಣ್ಣನವರವರ ಆರೋಪ. ಹೀಗಾಗಿ ಸದ್ಯಕ್ಕೆ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ panchayat development officer P D O ಜೊತೆಗೆ ಅಲ್ಲಿನ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೂ ಇದೀಗ ಬುಲಾವ್ ಹೋಗಿದೆ. ಎಲ್ಲರೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಬೇಕಾಗತ್ತೆ. ಮಟ್ಟಣ್ಣನವರವರು ಮಾಡಿರುವಂಥ ಆರೋಪಕ್ಕೆ ದಾಖಲೆಗಳು ಏನಿದ್ದಾವೆ, ಈ ದಾಖಲೆ ಬಿಡುಗಡೆ ಆಗಿರುವಂಥ ದಾಖಲೆಗಳು ಹೇಳ್ತಾ ಇರುವಂಥದ್ದಕ್ಕೆ ಸಾಮ್ಯತೆ ಇದೆಯಾ, ಎಲ್ಲವೂ ಕೂಡ ಈ ತನಿಖೆಯ ಭಾಗವಾಗಿ ಪರಿಶೀಲನೆ ಆಗಬೇಕಾಗಿದೆ.
S I T ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ಇವತ್ತು ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ರು. ಅದರ ಬಗ್ಗೆ dharmasthala case ತನಿಖೆ ತ್ವರಿತಗತಿಯಲ್ಲಿ ತನಿಖೆ ಆಗಬೇಕು, ಎಸ್ I T ಅಧಿಕಾರಿಗಳಿಗೆ ಅವರದೇ ಆದಂಥ ತೀರ್ಮಾನ ಇರುತ್ತೆ. ಎಸ್ I T ಅಧಿಕಾರಿಗಳು ಪ್ರಕರಣದ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆ ಮುಗಿಯುವವರೆಗೂ ಯಾವ ವಿಚಾರವನ್ನು ಕೂಡ ಹೇಳೋ ಹಾಗಿಲ್ಲ. ಜೊತೆಗೆ ನಾವು ಎಸ್ I T ಅಧಿಕಾರಿಗಳಿಗೆ ಏನೂ ಸೂಚನೆ ಕೊಟ್ಟಿಲ್ಲ, ಕೊಡೋದೂ ಇಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಇದೀವಿ, ಅದನ್ನ ಮಾಡ್ತಾರೆ. ತ್ವರಿತಗತಿಯಲ್ಲಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವ್ರದ್ದೇ ಆದಂಥ ತೀರ್ಮಾನಗಳಿರ್ತವೆ. ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ ಅವರು ಹೇಳಂಗಿಲ್ಲ, ನಾವು ಹೇಳಂಗಿಲ್ಲ. ಅದರಿಂದ ತನಿಖೆ ತ್ವರಿತವಾಗಿ ಆಗಿ ಆಗಲಿ ಅಂತ ಹೇಳಿ ಅಷ್ಟೇ ಹೇಳ್ಬೋದು ನಾವು.
ಸರ್, ಧರ್ಮಸ್ಥಳದ ಎಲ್ಲಾ ಪ್ರಕರಣಗಳನ್ನು ಸೇರಿಸೇ ತನಿಖೆ ಮಾಡ್ಬೇಕಂತ ಏನಾರ
ಸರ್, ಯಾವಾಗ ಬರ್ಬೋದು ರಿಪೋರ್ಟ್ ಏನಾದ್ರು?
ಇಲ್ಲ, ಅವ್ರಿಗೆ ಏನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅದನ್ನು ಮಾಡ್ತಾರೆ ಅವರು.
ಹುಕುಂ ಏನು?
ಅದರಲ್ಲಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಷನ್ಸು ಅವರಿಗೆ ಸಿಗೋ ಹಂಗೆ ಏನಾದರೂ ಕಾಣದಿದ್ದರೆ ಅದನ್ನು ಅವರು ಮಾಡ್ಕೊಳ್ತಾರೆ. ಅದನ್ನು ನಾವು ನಾವು ಯಾವುದೋ ಡೈರೆಕ್ಷನ್ಸ್ ಕೊಡೋದಿಲ್ಲ.
ಅಲ್ಲ ಸರ್, ಈಗ ನೀವು ಟರ್ಮ್ಸ್ ಆಫ್ ರೆಫರೆನ್ಸ್ ಹೇಳುವಾಗ್ಲೂ ಕೂಡ ಎಕ್ಸ್ಕ್ಲೂಡಿಂಗ್ ಸೌಜನ್ಯ ಕೇಸ್ ಅಂತ ಹೇಳಿದ್ರಿ. ಸೊ ಈಗ ಅವ್ರ ತಾಯಿ ಒಂದು ದೂರು ಕೊಟ್ಟಿದ್ದಾರೆ ಎಸ್ I ಟಿಗೆ.
ಅಲ್ಲ, ಒಂದು ಅದನ್ನು ಅವರು ಡಿಸೈಡ್ ಮಾಡ್ತಾರೆ. If there is a link or no no link, that they will decide. ನಾವು ನಾವು ಹೇಳಕ್ ಬರೋದಿಲ್ಲ ಅದು.
ಸರ್, ಎಷ್ಟು ದಿನ ಅಂತ ಈ ತರ ತನಿಖೆ ಒಂದು ಲಿಮಿಟ್ ಟೈಮ್ ಲಿಮಿಟ್ ಆ
ಇಲ್ಲ ಇಲ್ಲ, ಅದು
ಟೈಮ್ ಬಾಂಡ್ ಏನಾದ್ರು
ಥರದ್ದು?
ಅದು ನಾವು
ಕೊಟ್ಟಿದ್ದೀರಾ ಸರ್?
ನಾವು ಆದಷ್ಟು ಬೇಗ ಅಂತ ಅಷ್ಟೇ ಹೇಳಿದ್ದೀವಿ. ನಾವು ಟೈಮ್ ಬೌಂಡ್ ಕೊಡೋಕ್ಕಾಗೋದೇ ಇಲ್ಲ.
ಅಲ್ಲ ಸರ್, ಒಂದು ಕ್ಷೇತ್ರ
ಯಾಕೆಂದರೆ ಎಲ್ಲಿಗೆ ಹೆಂಗೆ ಹೋಗುತ್ತೆ ಇದು ಅಂತ ಗೊತ್ತಿಲ್ಲ. ಬೇಗ ಮುಗಿದ್ರೆ ಬೇಗ ಕೊಡ್ತಾರೆ.
ಅಲ್ಲ ಸರ್, ಒಂದು ಕ್ಷೇತ್ರದ ಬಗ್ಗೆ ಅಪ
ಡೆಡ್ ಎಂಡ್ ಆಗಬೇಕಲ್ಲ, ಡೆಡ್ ಎಂಡ್ ಆಗೋವರೆಗೂ ಅವ್ರು ಮಾಡ್ತಾನೆ ಇರ್ತಾರೆ.
ಸರ್, ಈ ನಡುವೆ ಈಗ ಇವತ್ತು ಜೆ ಡಿ ಎಸ್ ಅವರು ಹೋಗ್ತಿದ್ದಾರೆ, ನಾಳೆ ನಾಳೆ ಜೆ ಡಿ ಎಸ್, ನಾಡಿದ್ದು.
ನಾಳೆ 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 ಜೆ ಡಿ ಎಸ್, ನಾಡಿದ್ದು ಬಿಜೆಪಿ ಅವರು.